ರಾಮನಗರ ತಾಲೂಕಿನ ಕೂಟಗಲ್ಲು ಹೋಬಳಿಯ ಲಕ್ಷ್ಮೀಪುರ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ವಿಕಸಿತ ಕೃಷಿ ಸಂಕಲ್ಪ ಅಭಿಯಾನ ನಡೆಯಿತು. ಇದೇ ವೇಳೆ ಕೃಷಿ ವಿಜ್ಞಾನಿಗಳು ಮುಂಗಾರು ಬೆಳೆಗಳ ಕುರಿತು ರೈತರಿಗೆ ಮಾಹಿತಿ ನೀಡಿದರು.
ಇಲ್ಲಿ ನಮ್ಮ ಊರಲ್ಲಿ
ದೂರದರ್ಶನದೊಂದಿಗೆ ಪ್ರಗತಿಪರ ರೈತ ಶಿವರಾಜು, ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಕೃಷಿ ಸಂಕಲ್ಪ ಅಭಿಯಾನ ಹಮ್ಮಿಕೊಳ್ಳುವ ಮೂಲಕ ಸಮಗ್ರ ಮಾಹಿತಿ ನೀಡಲಾಯಿತು ಎಂದರು.
ಹಮ್ಮಿಕೊಂಡಿದ್ರು. ಇಲ್ಲೆಲ್ಲಾರನ್ನು ಸಭೆ ಸೇರಿಸಿ ಅದರಿಂದ ಬರುವಂತ ಪ್ರಯೋಜನನ ತಿಳಿಸಿದ್ದಾರೆ. ಎಲ್ಲ ಇಲಾಖೆಯವರು ಬಂದು ತಿಳಿಸಿದ್ದಾರೆ. ಅದನ್ನ ನಾವು ಒಳ್ಳೊಳ್ಳೆ ಇದನ್ನೇ ಕೊಟ್ಟವ್ರವ್ರು, ನಾವು ಅದನ್ನ ಸದುಪಯೋಗ ಪಡಿಸ್ಕೋಬೇಕು.
ಮತ್ತೆ ಅವರ
ಇನ್ನೋರ್ವ ರೈತ ರವಿಕುಮಾರ್, ಕೃಷಿ ವಿಜ್ಞಾನ ತೋಟಗಾರಿಕೆ ಇಲಾಖೆ ಅಧಿಕಾರಿಗಳು ರೈತರ ಬಳಿಯೇ ಬಂದು ಕೃಷಿಗೆ ಸಂಬಂಧಿಸಿದ ಚಟುವಟಿಕೆಗಳ ಕುರಿತು ಸಮಗ್ರ ಮಾಹಿತಿ ನೀಡಿದರು ಎಂದು ಹೇಳಿದರು.
ಅವರು ಸದುಪಯೋಗ ಪಡಿಸಿಕೊಳ್ಳಿ ಅಂತ ಎಲ್ಲ ನಮ್ಮ ರೈತ ಬಾಂಧವರಿಗೂ ಹೇಳಿದ್ರು. ಅದನ್ನ ನಾವು ಸುಧಾ ಅಳವಡಿಸ್ಕೊಳ್ತಾ ಇದೀವಿ. ಎಲ್ಲಾರು ಅಳವಡಿಸ್ಕೊಂಡ್ರೆ ಒಂದು ಒಂದು ಒಳ್ಳೆ ಉತ್ತಮ ರೀತಿಯಲ್ಲಿ ಬೆಳವಣಿಗೆ ಹೊಂದ್ಬೋದು ಅಂತ ಒಂದು ಇದರಲ್ಲಿ ಹೇಳ್ತಾ ಇದ್ದೀವಿ.
ಅರಿವು ಮೂಡಿಸುವಂತ.
ಕೃಷಿ ವಿಸ್ತರಣಾ ವಿಜ್ಞಾನಿ ಡಾಕ್ಟರ್ ಸೌಜನ್ಯ, ಜೂನ್ 12ರವರೆಗೆ ವಿಕಸಿತ ಕೃಷಿ ಸಂಕಲ್ಪ ಅಭಿಯಾನ ನಡೆಯಲಿದ್ದು, ಈ ಅವಧಿಯಲ್ಲಿ ಕೃಷಿಗೆ ಸಂಬಂಧಿಸಿದ ಹಲವು ಮಾಹಿತಿಗಳನ್ನು ರೈತರಿಗೆ ನೀಡಲಾಗುತ್ತಿದೆ ಎಂದರು.
ಎರಡನೇದಾಗಿ ಸರ್ಕಾರದಲ್ಲಿ ಸಿಗುವಂತಹ, ಕೇಂದ್ರ ಸರ್ಕಾರ ಆಗಿರ್ಬೋದು, ರಾಜ್ಯ ಸರ್ಕಾರ ಆಗಿರ್ಬೋದು, ಅವರಿಂದ ದೊರೆಯುವಂತಹ ಸೌಲಭ್ಯಗಳನ್ನ ರೈತರಿಗೆ ವರ್ಗಾಯಿಸುವಂತ ಕೆಲಸ ಮಾಡ್ತಿದ್ವಿ. ಹಾಗೆ ಮೂರನೇದಾಗಿ ರೈತರು ಎದುರಿಸ್ತಿರುವಂತಹ ಸಮಸ್ಯೆಗಳು ಏನಿದೆ ಅಂತ ಹೇಳ್ಬಿಟ್ಟು ಅದನ್ನ ಕೂಡ ನಾವು ದಾಖಲಾತಿ ಮಾಡ್ಕೊಳ್ತಾ ಇದ್ದೇವೆ.
ಯಾವ್ಯಾವ ಯೋಜನೆ
ಜಿಲ್ಲಾ ಸಹಾಯಕ ಕೃಷಿ ನಿರ್ದೇಶಕ ಪ್ರಮೋದ್ ಕುಮಾರ್, 15 ದಿನಗಳ ಅಭಿಯಾನದಲ್ಲಿ ರೈತರಿಗೆ ಉಪಯೋಗವಾಗುವ ಹಲವು ಮಾಹಿತಿಗಳನ್ನು ನೀಡಲಾಗುತ್ತಿದೆ ಎಂದು ತಿಳಿಸಿದರು.
ಮತ್ತೆ ಪ್ರಧಾನಮಂತ್ರಿಗಳ ಸೂಕ್ಷ್ಮ ನೀರಾವರಿ ಯೋಜನೆ ಆಗಿರ್ಬೋದು, ಕೃಷಿ ಭಾಗ್ಯ ಯೋಜನೆ ಆಗಿರ್ಬೋದು ಹಾಗೂ ವಿವಿಧ ಯೋಜನೆಗಳು ಹೇಗೆ ಪಡ್ಕೋಬೇಕು, ಯಾವ ರೀತಿ ಫಲಾನುಭವಿಗಳು ಕೃಷಿ ಸಮೀಪದ ಕೃಷಿ ಇಲಾಖೆ ರೈತ ಸಂಪರ್ಕ ಕೇಂದ್ರಕ್ಕೆ ಭೇಟಿ ನೀಡಿ ಯಾವ ಯಾವ ದಾಖಲಾತಿಗಳೆಲ್ಲ ಸಲ್ಲಿಕೆ ಮಾಡಿ ಈ ಪ್ರಯೋಜನಗಳನ್ನ ಪಡ್ಕೋಬಹುದು.